ಹಾಯ್ ಎಲ್ರಿಗೂ ನಮಸ್ಕಾರ. ಮನೆಯಲ್ಲೇ ಈಸಿಯಾಗಿ ಬ್ರೆಡ್ನ ರೋಸ್ಟ್ ಮಾಡಿ ವೆಜ್ sandwich ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೊತೆಗೆ ಇದು ತುಂಬ ಕಡಿಮೆ ಐಟಮ್ಸಲ್ಲಿ ಮಾಡುವಂಥದ್ದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಯೂಸ್ ಆಗುತ್ತೆ, ನಮಗೆ ಸಂಜೆ ಇವನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಯೂಸ್ ಆಗುತ್ತೆ. ಮೊದಲಿಗೆ ಒಂದು 4 ಬ್ರೆಡ್ಡನ್ನು ತಗೊಂಡಿದ್ದೀನಿ. ಯಾವ ಬ್ರೆಡ್ ಆದರೂ ಯೂಸ್ ಮಾಡ್ಬೋದು, ಗೋಧಿ ಬ್ರೆಡ್ಡು, ಮೈದಾ ಬ್ರೆಡ್ ಯಾವುದಾದ್ರೂ ಯೂಸ್ ಮಾಡ್ಬೋದು. ಅದನ್ನು ಒಂದು ಪ್ಯಾನ್ ಮೇಲೆ ಇಟ್ಕೊಂಡು ಫಸ್ಟ್ ಕಡಿಮೆ ಅಂದರೆ ತುಂಬ ಕಡಿಮೆ ಉರಿಯಲ್ಲಿ ಅದನ್ನು ಫಸ್ಟು ರೋಸ್ಟ್ ಮಾಡ್ಕೊಬೇಕು. ಒಂದು ಸೈಡ್ ರೋಸ್ಟ್ ಮಾಡಿಕೊಂಡು ನಂತರ ಬಟರ್ನ ಹಾಕ್ಕೊಬೇಕು. ಬಟರ್ನ ಪ್ಯಾನ್ಗೆ ಹಾಕಿದ್ರೆ ಒಳ್ಳೆಯದು. ಆಗ ಅದರಿಂದ ಮಿಕ್ಸ್ ಮಾಡಿ ಎರಡು ಕಡೆ ರೋಸ್ಟ್ ಮಾಡಬೇಕು. Butter ಮನೆಯಲ್ಲೇ ಇರುವಂಥದ್ದನ್ನು ಯೂಸ್ ಮಾಡ್ಬೋದು ಅಥವಾ ನಂದಿನಿಲಿ ಕೂಡ ಸಿಗುತ್ತೆ. ಅದು ರೋಸ್ಟ್ ಆಗಿದ ನಂತರ ಅದ್ರ ಮೇಲ್ಗಡೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪನ ಹಾಕ್ಕೊಂಡು ಮತ್ತೆ ಎರಡು ಕಡೆ ರೋಸ್ಟ್ ಮಾಡ್ಕೊಡ್ತೀನಿ. ತುಂಬ ಕಡಿಮೆ ಉರಿಯಲ್ಲೇ ಮಾಡಿದ್ರೆ ನೀಟಾಗಿ ಬರುತ್ತೆ. ಅದಾದ ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡ್ತೀನಿ. ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಖಾರಕ್ಕೆ ಅಂತ ಹೇಳಿ ಉಪ್ಸಾರು ಖಾರ ಅಂದರೆ ಮನೆಯಲ್ಲೇ ಇರುವಂಥ ಉಪ್ಸಾರು ಖಾರನ ಹಾಕ್ತಿದ್ದೀನಿ. ಉಪ್ಸಾರು ಖಾರನ ಹಾಕ್ಕೊಂಡು ಅದ್ರ ಮೇಲೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ, ಸೌತೆಕಾಯಿ ಮತ್ತು ಟೊಮೊಟೊ ಇಷ್ಟನ್ನು ಅರೇಂಜ್ ಮಾಡ್ಕೊತೀನಿ. ಅರೇಂಜ್ ಮಾಡಿಕೊಂಡು ನಂತರ ಅದ್ರ ಮೇಲೆ ಇನ್ನೊಂದು ಬ್ರೆಡ್ ಪೀಸ್ ಏನಿರುತ್ತೆ ಅದನ್ನು ಕ್ಲೋಸ್ ಮಾಡಿ ನಂತರ ಮಧ್ಯಕ್ಕೆ ಕಟ್ ಮಾಡಿದ್ರೆ ಬ್ರೆಡ್ ಟೋಸ್ಟ್ ರೆಡಿ ಇರುತ್ತೆ. ಈಸಿಯಾಗಿ ಆರಾಮಾಗಿ ಮಾಡ್ಬೋದು. ಜೊತೆಗೆ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಬ್ರೇಕ್ಫಾಸ್ಟ್ಗೂ ಕೂಡ ಇದನ್ನು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ. Thank you.